ಸರಗೂರಿನಲ್ಲಿ ರೈತನ ಮೇಲೆ ಹುಲಿ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆ ವಾಹನಗಳ ಮೇಲೆ ಗ್ರಾಮಸ್ಥರು ಕಲ್ಲು ತೂರಾಟ ನಡೆಸಿದ್ದು, ವಾಹನಗಳ ಗಾಜುಗಳು ಪುಡಿಪುಡಿಯಾಗಿವೆ. ಹೆಡಿಯಾಲ ಅರಣ್ಯ ಇಲಾಖೆಗೆ ಸೇರಿದಂತ 4 ವಾಹನಗಳ ಮೇಲೆ ಕಲ್ಲು ತೂರಾಟವನ್ನ ನಡೆಸಿರುವಂತದ್ದು. ಹುಲಿ ದಾಳಿ ಸ್ಥಳಕ್ಕೆ ಅಧಿಕಾರಿಗಳು ಆಗಮಿಸಿದಂತ ವೇಳೆಯಲ್ಲಿ ಘಟನೆ ನಡೆದಿದೆ. ಅರಣ್ಯ ಇಲಾಖೆ ನಿರ್ಲಕ್ಷ್ಯದಿಂದಲೇ ಘಟನೆ ನಡೆದಿದ್ದು ಅಂತ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಹ್ಞೂ. ಎತ್ತ ಹೇಳಿ.
ಟಂಪು.
ಏ.
ಅದನ್ನು ಅಲ್ಲಿ ಒಬ್ಬ ಇದ್ರ ಹತ್ರ ಹಾಕಿದ್ವಿ.
ಎಲ್ಲಿ?
ಅಲ್ಲಿ ಮುಂದ್ಗಡೆ ಪಂಚರ್ ಅಂಗಡಿ ಎಲ್ಲ ಏರ್ಬಿಟ್ಟಿದ್ರು.
ವಾ.
ಎಲ್ಲ ಹಾಕಿ.
ಅದು ಡ್ಯಾಮೇಜ್ ಆಗಿದೆಯಾ?
ಅದು ಡ್ಯಾಮೇಜ್. ಇದು ಡ್ಯಾಮೇಜ್, ಎರಡು ಟ್ರಾಕ್ಟರ್ ಗಾಡಿಗಳು.